ಸರ್ ಏನು ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ ಅದರ ಉದ್ದೇಶ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಎರಡು ಸಾವಿರದ ಹದಿಮೂರರ ಕಾಯ್ದೆ ಸಮರ್ಪಕ್ಕೆ ಜಾಗ ಒತ್ತಾಯಿಸಬೇಕು ತಿರ್ಗ ಏನು ನಮ್ಮ ಜನಗಳಿಗೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಬಳಕೆ ಮಾಡ್ತಾಯಿದ್ದೀರಾ ಕೊಟ್ಟಂಗೆ ಕೊಟ್ಟು ಅದನ್ನು ಬೇರೆ ಕೆಲಸಗಳಿಗೆ ಬಳಕೆ ಮಾಡ್ತಾಯಿದ್ದೀರಾ ಆ ಬಳಕೆ ಮಾಡೋದನ್ನು ಹಣವನ್ನು ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನೇರವಾಗಿ ಕೊಡೋ ಕೆಲಸ ಆಗಬೇಕು ಏನಿವತ್ತು ನಲವತ್ತು ಸಾವಿರ ಕೋಟಿ ವರ್ಷಕ್ಕೆ ಇದ್ದೀರಾ ಅದರಲ್ಲಿ ಹನ್ನೊಂದು ಸಾವಿರ ಕೋಟಿ ನೀವು ಗ್ಯಾರಂಟಿ ಯೋಜನೆ ಬಳಕೆ ಬಳಕೆ ಮಾಡ್ತಾಯಿದ್ದೀರಾ ಆದರೆ ಅದು ನಮ್ಮ ಸಮುದಾಯ ತೃಪ್ತಲ್ಲ ನಮ್ಮ ಸಮುದಾಯದ ಬೆಳವಣಿಗೆ ಇದೆ ಅದರಿಂದ ತಾವುಗಳು ಈ ಎಸ್ ಸಿ ಪಿ ಟಿ ಎಸ್ ಪಿ ಹಣ ನೇರವಾಗಿ ನಮಗೆ ತಲುಪ ಮಾಡಬೇಕು ಸೆವೆನ್ ಅನ್ನು ರದ್ದು ಮಾಡಿ ಮಾಡಬೇಕು ಮಾಡೋ ಮುಖಾಂತರ ಏನು ಇವತ್ತು ಇಪ್ಪತ್ತ ಎಂಟು ಡಿಸ್ಟಿಕ್ನಲ್ಲೂ ಪ್ರತಿಭೋಷ್ಠಿ ಮಾಡಿ ಮನೆಗೆ ಕೊಡ್ತಾ ಇದ್ದೀವಿ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸಾವಿರಾರು ಜನ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ ಇದಕ್ಕೆ ನೀವೇನು ಒಬ್ಬ ಹೆಚ್ಚು ಹೊತ್ತು ಕೊಟ್ಟಲೆಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸ್ತೀವಿ ಅಂತ ಹೇಳ್ತಾ ನಾನು ಬೇಗರು ಜು ಬೆಂಗಳೂರು ವಿಭಾಗ ಸಂಚಾಲಕರು ಎಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನಮ್ಮದು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿಕೊಂಡು ಬಂದಂಥರು ನಾವು ನಾವು ಏನು ಕರ್ನಾಟಕ ದಲ ಸಂಘರ್ಷ ಸಮಿತಿ ಹನ್ನೊಂದು ಸಂಚಾಲಕರನ್ನ ನಾನು ನೋಡಿದ್ದೇನೆ ನಾವು ಕೂಡ ಏನು ಇದು ಮೀಸಲಾತಿ ವರ್ಗೀಕರಣ ಆಗಬೇಕು ಅಂದ್ಬಿಟ್ಟಿದ್ದೇನೆ ಇಡೀ ರಾಜ್ಯದಿಂದ ಕರ್ನಾಟಕ ದಲ ಸಂಘರ್ಷ ಸಮಿತಿ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿ ಎ ಎಸ್ ಸಿಗಳಿಗೆ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ತಾವು ದನಿ ಎತ್ತಬೇಕು ಈ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಅಂದ್ಬಿಟ್ಟಿದ್ದೇನೆ ಇಡೀ ರಾಜ್ಯಾದ್ಯಂತ ನಾವು ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹಿರಿಯರು ಕರ್ನಾಟಕದಲ್ಲಿ ಮೂಲೆ ಮೂಲೆ ಕೂಡ ಹೋರಾಟವನ್ನು ಮಾಡ್ಕೊಂಬಂದಿದ್ದಾರೆ ಇವತ್ತೇನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡ್ತು ನಿಮ್ಮ ನಿಮಗೆ ಆ ಸರ್ಕಾರಗಳಿಗೆ ಬಿಟ್ಟಿದ್ದೀವಿ ಅಂದ್ಬಿಟ್ಟಿದ್ದೇನೆ ಇವತ್ತು ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ನಿಮ್ಮ ನಿಮ್ಮ ಅಧೀನದಲ್ಲಿದೆ ಇವತ್ತು ಕರ್ನಾಟಕ ನಿಮ್ಮನ್ನು ನೋಡ್ತಾ ಇದ್ದೆ ಇಡೀ ರಾಜ್ಯ ನಿಮ್ಮನ್ನು ನೋಡ್ತಾ ಇದೆ ಇವತ್ತೇನು ಅಧಿವೇಶನ ಕರೆದಿದ್ದೀರಿ ಇವತ್ತೇನು ನಾಗಮೋಹನ್ ದಾಸ್ ಅವರು ನಿಮಗೆಲ್ಲ ಕೂಡ ಕೂಡೀಕರಣ ಮಾಡಿಕೊಟ್ಟಿದ್ದಾರೆ ದಲಿತರಿಗೆ ಇವತ್ತು ಕೂಡ ನಾವು ಹಿಂದೆ ಇದ್ದೀವಿ ಇವತ್ತು ಕೂಡ ಕರ್ನಾಟಕ ದಲ ಸಂಘರ್ಷ ಸಮಿತಿ ಎಣ್ಣೂರು ಅವರ ನೇತೃತ್ವದಲ್ಲಿ ಸಿ ಎಮ್ಗಳಿಗೆ ನಾವು ನೈಟು ಬುಲ್ಡೆ ಕೂಡ ಹೊಡೆದೋಗಿತ್ತು ನನ್ನ ಕಾಲು ಕೂಡ ಮುರಿದೋಗಿತ್ತು ಅವತ್ತು ಜಯ ಅಣ್ಣವರು ಕೋಲಾರ ಶಿವಣ್ಣವರು ಆಮೇಲೆ ಭದ್ರಾವತಿ ಸತ್ಯ ಆಮೇಲೆ ಎಣ್ಣೂರು ಶ್ರೀನಿವಾಸು ನನಗೆ ಎಲ್ಲ ನಮಗೆ ಏಟುಗಳಾಗಿದ್ದಂಥವ್ರು ಅವಾಗ ಏನು ನಮ್ಮ ಡಿ ಸಿ ಪಿ ರವಿಕಾಂತೇಗೌಡ್ರ ಇದ್ದರು ಆ ಟೈಮ್ನಲ್ಲೇ ನನಗೆ ಕಾಲ್ ಪ್ಯಾಚರ್ ಆಗಿತ್ತು ಮನುಷ್ಯನಿಗೆ ಬುಲ್ಡೆ ಹೊಡೆದಾಗಿತ್ತು ಭಾಳ ಉಗ್ರವಾಗಿ ರಾತ್ರಿ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ನಾವು ನಾವು ಎರಡು ಸಾವಿರ ಜನ ಮುತ್ಕೆ ಹಾಕಿದಂಥ ಸಂದರ್ಭದಲ್ಲಿ ಐದು ಗಂಟೆಯಷ್ಟೊತ್ತಿಗೆ ಐದು ಸಾವಿರ ಜನ ಪೊಲೀಸರು ಬಂದಂಥದ್ದು ಅಲ್ಲಿ ಒಂದು ಲಾರಿ ಚಪ್ಪಲಿ ಸಿಕ್ತು ಆ ಥರದಲ್ಲಿ ಎಸ್ ಎಮ್ ಕೃಷ್ಣಂಗೂ ಕೂಡ ನಾವು ಮುತ್ಕಿ ಹಾಕ್ಕೊಂಡು ಬಂದಿದ್ದೀವಿ ಇಡೀ ರಾಜ್ಯದಲ್ಲಿ ಜಲ್ ಸಂಘರ್ಷ ಸಮಿತಿ ಮ ಏನು ಹೋರಾಟ ಮಾಡ್ತು ಇವತ್ತು ಒಂದು ನಮಗೆ ಜಯ ಸಿಕ್ಕಿದೆ ಇಡೀ ಹಿರಿಯರು ಪ್ರಾಣ ತ್ಯಾಗ ಮಾಡಿದ್ದಾರೆ ಇವತ್ತು ಹಲ್ವಾರು ಜನರು ತೀರೋಗಿದ್ದಾರೆ ಇವತ್ತು ಏಜಾಗಿ ಮನೇಲಿ ಕುಂತಿದ್ದಾರೆ ಇವತ್ತು ನಮಗೆ ಭಾಳ ಒಂದು ಒಂದು ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕೈತೆ ಇವತ್ತೇನ ಕಾಂಗ್ರೆಸ್ ಸರ್ಕಾರ ಇದನ್ನೇನ ಮಾಡಲಿಲ್ಲ ಅಂದರೆ ನೀವು ಅದೇ ಸ್ಥಿತಿ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಬರೋ ಅಂಥ ಚುನಾವಣೆಯಲ್ಲಿ ನಿಮ್ಮನ್ನು ನಿಜವಾಗೂ ಕೂಡ ನಿಮಗೆ ಮನೆ ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ